Koppal ಜಿಲ್ಲಾ ಕುಷ್ಟಗಿ ತಾಲೂಕಿನ ಹನಮನಾಳ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ 2025ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕಾವ್ಯ ಮುತ್ತಪ್ಪ ವಕ್ರದ ಹನಮನಾಳ ಶಾಲೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾಳೆ. ಕಾವ್ಯ ಎಂಬ ವಿದ್ಯಾರ್ಥಿನಿಯ ತಂದೆ ಪ್ರಗತಿಪರ ರೈತ ಹಾಗೂ ನೆರಿಗ ಕೂಲಿ ಕಾರ್ಮಿಕನ ಮಗಳು. ಈ ವಿದ್ಯಾರ್ಥಿನಿ ತಂದೆ ತಾಯಿಗಳಿಗೆ ಅಡಿಗೆಯ ಜವಾಬ್ದಾರಿಯ ಜೊತೆಗೆ ತನ್ನ ವಿದ್ಯಾಭ್ಯಾಸವನ್ನು ಮಾಡುತ್ತಾ ಹನಮನಾಳ ಶಾಲೆಯ ಹೆಸರನ್ನು ತಂದಿದ್ದಾಳೆ. ಮುತ್ತಪ್ಪ ವಕ್ರದ ಇವರು ಹೈನುಗಾರಿಕೆಯಲ್ಲಿ ಕೆಲವು ದಿನಗಳ ಹಿಂದೆ ದಿನವೊಂದಕ್ಕೆ 30 ಲೀಟರ್ ಹಾಲನ್ನು ಕೇಂದ್ರಕ್ಕೆ ಹಾಕುತ್ತಿದ್ದನು. ಅದೇ ರೀತಿಯಾಗಿ ಮುತ್ತಪ್ಪ ತಮ್ಮ ಕುಟುಂಬದ ಜೊತೆಗೆ 3 ಲಕ್ಷಕ್ಕಿಂತ ಅಧಿಕ ಹತ್ತಿಯನ್ನು ಬೆಳೆದಿದ್ದು, 80 ಚೀಲ ಶೇಂಗಾ ಬೆಳೆದಿದ್ದು, 60 ಕ್ವಿಂಟಾಲ್ ಮೇಕೆಜೋಳವನ್ನು ಬೆಳೆದಿದ್ದು, ಅದರ ಜೊತೆಗೆ ಎಲ್ಲ ಥರದ ಕಾಯಿ ಪಲ್ಯೆಯನ್ನು ಬೆಳೆಯುತ್ತಾನೆ. ಅಂತವನ ಮಗಳು ಇಂದು ಶಾಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾಳೆ. ಈ ಒಂದು ರೈತನ ಎಲ್ಲ ಚಟುವಟಿಕೆಗಳಲ್ಲಿ ಕಾವ್ಯ ಎಂಬ ವಿದ್ಯಾರ್ಥಿನಿ ಓದಿನ ಜೊತೆಗೆ ತಂದೆ ತಾಯಿಗಳಿಗೆ ಆಸರೆಯನ್ನು ಆಗುತ್ತಿದ್ದಳು. ಮುತ್ತಪ್ಪ ವಕ್ರದವರು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ 100 ದಿನ ಕೆಲಸವನ್ನು ಪೂರೈಸುತ್ತಾನೆ. ಅದೇ ರೀತಿಯಾಗಿ ಒಮ್ಮೆ ಕೋಳಿಗಳನ್ನು ಮಾರಾಟ ಮಾಡಿದರೆ 10ರಿಂದ 20 ಸಾವಿರ ರೂಪಾಯಿವರೆಗೆ ಮಾರಾಟ ಮಾಡುತ್ತಾನೆ. ಇಂಥ ಪ್ರಗತಿಪರ ರೈತನ ಮಗಳು ಇವತ್ತಿಗೆ ಅವರ ಮನೆಯಲ್ಲಿ ಸಿಹಿ ಹಂಚುವುದರ ಜೊತೆಗೆ ತಂದೆ ತಾಯಿಗಳ ಆಶೀರ್ವಾದವನ್ನು ಪಡೆದುಕೊಂಡಳು. ಮುಂದಿನ ವಿದ್ಯಾಭ್ಯಾಸವನ್ನು ಮುಂದುವರೆಸಿ ಒಬ್ಬ ಒಳ್ಳೆ ಡಾಕ್ಟರ್ ಆಗಬೇಕು ಎಂಬ ಆಸೆ ವ್ಯಕ್ತಪಡಿಸಿದ್ಲು. ಒಂದು ಸಂದರ್ಭದಲ್ಲಿ ಬಸವರಾಜ್ ನೀರಾವರಿ ವಿದ್ಯಾರ್ಥಿನಿಗೆ ಸಿಹಿ ತಿನ್ನಿಸುವ ಜೊತೆಗೆ ನಿನ್ನ ಶಿಕ್ಷಣವನ್ನು ಧೈರ್ಯದಿಂದ ಎದುರಿಸು, ಹನಮನಾಳ ಶಾಲೆ ಹಾಗೂ ತಂದೆ ತಾಯಿಯ ಗೌರವವನ್ನು ಕಾಪಾಡಿದ ವಿದ್ಯಾರ್ಥಿನಿಗೆ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಈ ಒಂದು ಛಲ ಎಲ್ಲ ಮಕ್ಕಳಿಗೂ ಬರಬೇಕು ಎಂದು ಸಲಹೆ ಕೊಡಲಾಯಿತು.